ಇದ್ರು. ಸೊ ನಾನು ಆ್ಯಕ್ಚುಲಿ ಅಡುಗೆ ಮನೆಗೆ ಬಂದು ತಟ್ಟೆ, ಗ್ಲಾಸು, ಆ ಥರ ಸೌಂಡ್ ಬರೋದು, ಕುಟ್ಟೋದು ಅದೆಲ್ಲ ತೊಗೊಂಡು ಬಂದಿದ್ದೆ. ಸೊ ಆ ಸೀನ್ಗೆ ಇಲ್ಲಿ ಪ್ರಿಪೇರ್ ಆಗ್ತಾಯಿದ್ದೀವಿ. ಆ್ಯಂಡ್ ಇನ್ನೊಂದು ಗಡಿಯಾರ ಕೂಡ ನಾನು ತೋರಿಸಿದ್ದೆ. ಸೊ ಆ ಗಡಿಯಾರ ಸೀನ್ ಕೂಡ ಇಲ್ಲಿ ರೀಕ್ರಿಯೇಟ್ ಮಾಡ್ತಾಯಿದ್ದೀವಿ ಇನ್ನೊಂದು ಸತಿ. ಅದನ್ನೇ ಇವಾಗ ಶಾರ್ಟ್ ತೊಗೊತಾ ಇದ್ದಾರೆ. ಆಮೇಲೆ ನಮ್ಮನೆಯವರು ತುಂಬಾ ಬುದ್ಧಿವಂತರು, ಹೋಗಿ ಗಂಟೆ ತಂದ್ಬಿಡೋದ ಒಂದೇ ಸತಿ ಪಟ್ಪಟ ಅಂತ ದೇವ್ರ ಮನೆಗೆ ಹೋಗಿ. ನಿಜವಾಗ್ಲೂ ಅವತ್ತಂತೂ ತುಂಬಾ ಖುಷಿ ಇತ್ತು. ನಮ್ಮ ಇಡೀ ಫ್ಯಾಮಿಲಿ ಅವತ್ತಿನ ದಿನ ಫುಲ್ ಎಂಜಾಯ್ ಅಂದರೆ ಎಂಜಾಯ್. ಎಲ್ಲರ ಮುಖದಲ್ಲೂ ಆ ಸಂತೋಷ, ಎಕ್ಸೈಟ್ಮೆಂಟು, ಶೂಟಿಂಗ್ ಅಂತ ಸೀರಿಯಸ್ಲಿ ಎಲ್ಲರೂ ಅಷ್ಟು ಖುಷಿಯಾಗಿದ್ರು. ಇದೊಂದು ಲೈಫ್ ಟೈಮ್ ಮೆಮೊರಿ ನಮಗೆ.
ಏನು ಮಾಡ್ತಿದ್ಯಪ್ಪ?
ಏ ಅದೇ ಎಲ್ಲ ಯಾವಾಗೂ ಮಾಡೋ ಕೆಲಸನೇ, ಎಲ್ರಿಗೂ ಫೋಟೋ ಕಳಿಸ್ಕೊಂಡೇ ಇರೋದು.
ಹುಟ್ಟಿಸ್ಬಿಟ್ಟಿರ್ತಾನೆ ಆ ಥರ. ನಾನು ಹಿಂಗೆ ಹುಟ್ಟಿಸ್ಬಿಟ್ಟಿದ್ದಾನೆ ದೇವರು. ನಾನು ಎಷ್ಟು ಬದಲಾಗಬೇಕು ಅಂದ್ರೆ ನಾನು ಆಗಲ್ಲ, ಹಿಂಗೆ ಇರ್ತೀನಿ ನಾನು.
ಫೋಟೋ. ನೀನೇನು ಮಾಡ್ತಿದ್ಯಾ ಬಂಗಾರ? ಏನದು ತಟ್ಟೆ ತೋರಿಸ್ತಾ ಇದೆಯಾ? ಅಕ್ಕ, ಹೇಗಿತ್ತು ಪ್ರೋಗ್ರಾಮ್?
ಸೂಪರ್.
ಸೂಪರಾ? ಮಾತಾಡಿ ಮುಂದೆ.
ಚೆನ್ನಾಗಿತ್ತು, ಎಂಜಾಯ್.
ಎಂಜಾಯ್ಡಾ?
ಹ್ಞೂ ಸೊ ಒನ್ಸ್ ಮೋರ್ ಚಾನ್ಸ್ ಸಿಕ್ಕಿದ್ರೆ ಮಾಡೋಣ.
ಮಾಡೋಣ.
ಮಾಡೋಣ ಒನ್ಸ್ ಮೋರ್. Will do it.
ನಾನು ಹೇಳ್ತೀನಿ ಅವ್ರಿಗೆ ಮಾಡೋಣ, ಓಕೆನಾ? ಹೇಳಿ.
Done. Same ಬುಜಿಮಾ, done. Bujji, yes, will do it.
ಇವಾಗ ನಮ್ಮ ಮನೆಯಲ್ಲಿ ಗೃಹ ಮಂತ್ರಿ ಪ್ರೋಗ್ರಾಮ್ ಆಯ್ತಲ್ಲ, ಖುಷಿ ಆಯ್ತಾ?
ತುಂಬ ತುಂಬ ಖುಷಿ ಆಯಿತು.
ಹೇಳಿ.
ತುಂಬ ತುಂಬ ಖುಷಿ ಆಯಿತು.
ಹಾಂ, ಚೆನ್ನಾಗಿ ನಡ್ಸ್ಕೊಟ್ರ ಪ್ರೋಗ್ರಾಮ್ ಎಲ್ಲ?
ಪ್ರೋಗ್ರಾಮು ತುಂಬ ನಡೆಸ್ಕೊಟ್ರು. ನಮ್ಮ ಫ್ಯಾಮಿಲಿಯವರು ತುಂಬ ನಡ್ಕೊಂಡ್ರು. ಎಲ್ರದ್ದು ಎಲ್ಲರೂ ಚೆನ್ನಾಗೇ ಆನ್ಸರ್ಸ್ ಮಾಡಿದ್ರು.
ಹಾಂ
ಕ್ವಶನ್ಸ್ಗೆಲ್ಲ ಆನ್ಸರ್ಸ್ ಮಾಡಿದ್ದಾರೆ ಎಲ್ರೂ. ಸೂಪರಾಗಿ ಬಂದಿದೆ ನಮ್ಮನೆದು ಗೃಹಮಂತ್ರಿ ಪ್ರೋಗ್ರಾಮ್ ಅಂತೂ.
ಹಾಂ
ರವಿಶಂಕರ್ ತುಂಬ ಚೆನ್ನಾಗಿ ನಡೆಸ್ಕೊಟ್ರು.
ಹಾಂ
ಅವರು ಟೀಮ್ಗೆಲ್ಲ ನನ್ನನ್ನು ಕೃತಜ್ಞತೆಗಳು.
ಓಕೆ. ಹಲೋ,
ಹಾಯ್.
ಹೇಳಿ
ಹೇಳಿ.
ಮುಂದೆ.
ಮುಂದೆ.
ಮುಂದೆ ಹೇಳಿ ಅಭಿ.
ಮುಂದೆ ಹೇಳಿ. ಇವತ್ತೇನೋ ಒಂದು ಪ್ರೋಗ್ರಾಮ್ ಇತ್ತು.
ನಿಮ್ಗೆ ಹೆಂಗ ಅನಿಸ್ತು?
ಸುವರ್ಣ ಟಿ ವಿಯಿಂದ ರವಿಶಂಕರ್ ಸರ್ ಬಂದಿದ್ದರು ಆ್ಯಂಡ್ ಟೀಮ್ ಬಂದಿತ್ತು.
ಹ್ಞೂ.
ಸೊ ಅವರ ಕೋಆಪ್ರೇಷನಿಂದ ಒಂದು ಒಳ್ಳೆ ಪ್ರೋಗ್ರಾಮ್ ಆಯಿತು. So very happy. So family round, family ಕಡೆಯಿಂದೆಲ್ಲ ಪ್ರತಿಯೊಂದು ಆರ್ ಎಲ್ಲ ಬಂದು ಆರ್ಗನೈಸ್ ಮಾಡಿ ಎಲ್ಲ ಆದಮೇಲೆ ತುಂಬ ಖುಷಿ ಆಯಿತು.
ಬಲಗಡೆಯಿಂದ ಹೋಗ್ಬಿಡ್ತು ಬೆಳಗ್ಗೆ.
So thank you, thank you very much.
ನೋಡಿ, ಇದೇ ಲಾಸ್ಟ್ ಪಿಕ್ ಗೃಹ ಮಂತ್ರಿ ಟೀಮ್ನಲ್ಲಿ ನಮಗೆ ಕೊಟ್ಟಿದಂತಹ ಲೈಫ್ ಟೈಮ್ ಮೆಮೊರಿ. ಎಲ್ಲರಿಗೂ ತುಂಬ thanks, ನಮ್ಮ ಇಡೀ ಫ್ಯಾಮಿಲಿಗೆ ತುಂಬ thanks. ಇಷ್ಟು ಚೆನ್ನಾಗಿ ನಡ್ಸ್ಕೊಡ್ತೀರ ಅಂತ ಅಂದ್ಕೊಂಡಿರಲಿಲ್ಲ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.